ನಮ್ಮ ಬಂಧು ಬಾಂಧವರೆಲ್ಲರಿಗೂ ಕೂಡ ನಮಸ್ಕಾರ ಹೇಳ್ತಾ ಇವತ್ತಿನ ದೇವಿಸ್ ಕಿಚನ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾನು ಶ್ರೀದೇವಿ. ಏನು ಇವತ್ತಿನ ವಿಶೇಷ ಅಂತಂದರೆ, ನಿಮಗೆ ಬಹಳ ಜನಕ್ಕೆ ಗೊತ್ತು, ಇದು ಬಹಳ ಜನರ ಜನಪ್ರಿಯವಾದಂತಹ ಅಡುಗೆ ಅಂತ ಪುಳಿಯೋಗರೆ ಕಣ್ರಿ. ಪುಳಿಯೋಗರೆ ಬಗ್ಗೆ ಹೇಳ್ತಾ ಇದ್ದೀನಿ ಇವತ್ತು. ಪುಳಿಯೋಗರೆ ಮಾಡೋದು ಹೇಗೆ ಅಂತ, ಸಿಂಪಲ್ಲಾಗಿ ಪುಳಿಯೋಗರೆ ಹೇಗೆ ಮಾಡ್ಬೋದು ಮತ್ತು ಪರ್ಫೆಕ್ಟಾಗಿ ಹೇಗೆ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತೀನಿ. ಪುಳಿಯೋಗರೆ ಅಂತಂದರೆ ನಮ್ಮ ಪ್ರತಿಯೊಂದು ಸಾಂಪ್ರದಾಯಿಕ ಕಾರ್ಯ ಕಾರ್ಯಕ್ರಮಗಳಿರ್ಬೋದು ಅಥವಾ ಮನೆ ಊಟದಲ್ಲಿರ್ಬೋದು, ಅದು ಒಂದು ಅವಿಭಾಜ್ಯ ಅಂಗ ಆಗಿದೆ. ಆದರೆ ಈ ಪುಳಿಯೋಗರೆಯನ್ನು ಬೇರೆ ಬೇರೆ ಥರದಲ್ಲಿ ಮಾಡ್ತಾರೆ. ಅದರಲ್ಲೂ ಅಯ್ಯಂಗರ್ಸು ಮತ್ತು ಅಯ್ಯರ್ಸ್ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೊ ಇದು ಅಯ್ಯರ್ಸ್ ರೀತಿಯ ಪುಳಿಯೋಗರೆ. ಬನ್ನಿ ನೋಡೋಣ ಹೇಗೆ ಮಾಡೋದು ಇದನ್ನು ಅಂತ. ಸೊ ಮೊದಲಿಗೆ ಇದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ಹೇಳ್ತಾ ಹೋಗ್ತೀನಿ. ಒಂದು ಚಮಚ ಮೆಂತ್ಯ, ಒಂದು ಚಮಚ ಮೆಣಸು, ಹಾಗೆ ಒಂದು ಚಮಚ ಸಾಸಿವೆ, ಹಾಗೆಯೇ ಅದೇ ಚಮಚದಲ್ಲಿ ನೀವು ನಾಲ್ಕರಷ್ಟು ಜೀರಿಗೆ ತಗೊಳ್ಳಿ. ಹಾಗೆಯೇ ಅದರ ಎಂಟರಷ್ಟು ಎಂಟು ಚಮಚದಷ್ಟು ನೀವು ಧನಿಯಾ ತಗೋಬೇಕು. ಇನ್ನು ಮೆಣಸಿನ್ಕಾಯಿ ಹತ್ತರಿಂದ ಹದಿನಾರು. ಅದಲ್ಲದೆ ನಿಮ್ಗೆ ಬೇಕಾಗಿರೋ ಇತರ ಪದಾರ್ಥಗಳಂದರೆ ಬೆಲ್ಲ ಎರಡು ಚಮಚ ಬೇಕಾಗುತ್ತೆ. ಹುಣಸೆ ರಸ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ತಗೋಬೇಕಾಗತ್ತೆ. ಹಿಂಗು ಒಗ್ಗರಣೆಗೆ ಮತ್ತು ಅದಕ್ಕೆ ಗೊಜ್ಜಿಗೆ, ಮತ್ತು ಎಣ್ಣೆ ಸ್ವಲ್ಪ ಧಾರಾಳವಾಗಿ ಬೇಕಾಗತ್ತೆ. ಅದಾದ ನಂತರ ಕರಿ ಎಳ್ಳನ್ನು ತಗೊಳ್ತಾ ಇದ್ದೀವಿ ಟೇಸ್ಟಿಗೆ. ಮತ್ತು ಒಗ್ಗರಣೆಗೆ ಸಾಸಿವೆ ಮತ್ತು ಎಣ್ಣೆಯನ್ನು ಬೇಕಾಗುತ್ತೆ, ಒಗ್ಗರಣೆಗೆ ಎಣ್ಣೆ. ನಂತರದಲ್ಲಿ ಕಡಲೆ ಬೀಜ ಆಯಿತಾ, ಇದೆಲ್ಲ ಒಗ್ಗರಣೆಗೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಮತ್ತು ಅರಿಶಿಣ, ಇವಿಷ್ಟು ಕೂಡ ಬೇಕಾಗುವಂಥ ಸಾಮಗ್ರಿಗಳು. ಮತ್ತು ಕರಿಬೇವು ನಿಮಗೆ ಫ್ಲೇವರ್ಗೋಸ್ಕರ ಬೇಕು. ನೋಡೋಣ ಹೇಗೆ ಮಾಡೋದು ಅಂತ. ಮೊದಲು ಸ್ಟವ್ ಮೇಲೆ ಬಾಣಲೆಯನ್ನು ಇಡಿ, ಕಾಯಕ್ಕೆ ಬಿಡಿ. ಕಾದ ನಂತರ ಮೊದಲಿಗೆ ಸಾಸಿವೆಯನ್ನು ಹಾಕ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ ಅದನ್ನು. ಯಾವುದಕ್ಕೂ ಎಣ್ಣೆ ಹಾಕೋಂಗಿಲ್ಲ, ಚೆನ್ನಾಗಿ ಹುರ್ಕೊಳ್ಳಿ, ರೋಸ್ಟ್ ಮಾಡ್ಕೊಳ್ಳಿ ಇದನ್ನು. ಸೊ ಸಾಸಿವೆ ಚಿಟಪಟ ಅಂದ ತಕ್ಷಣ ಅದನ್ನು ಬೇರೆ ಪಾತ್ರೆಗೆ ನೀವು ವರ್ಗಾಯಿಸ್ಕೊಳ್ಳಿ. ಚಿಟಪಟ ಅಂತ ಶುರುವಾಗುತ್ತದು, ಅಷ್ಟಾದರೆ ಆಗಿದೆ ಅಂತಲೇ ಅರ್ಥ. ಅದನ್ನು ನೀವು ಬೇರೆ ಪಾತ್ರೆಗೆ ವರ್ಗಾಯಿಸ್ಕೊಳ್ಳಿ, ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ, ಆರ್ತಾ ಇರಲಿ. ನೆನ್ಪಿಟ್ಕೊಳ್ಳಿ, ಎಲ್ಲದಕ್ಕೂ ಕೂಡ ಒಂದೇ ಚಮಚ, ಒಂದೇ ಅಳತೆಯ ಚಮಚನ ಇಟ್ಕೋಬೇಕಾಗತ್ತೆ ನೀವು. ಇನ್ನು ನಂತರ ಒಂದು ಚಮಚ ಮೆಂತ್ಯ ಹಾಕ್ಕೊಂಡಿದ್ದೀರ, ಈ ಮೆಂತ್ಯನ ಹುರ್ಕೊಳ್ತಾ ಹೋಗಬೇಕು. ನಿಮಗೆ ಗೊತ್ತು, ಮೆಂತ್ಯ ಹುರಿತಾ ಹುರಿತಾ ಕೆಂಬಣ್ಣಕ್ಕೆ ಬರುತ್ತೆ, ಅಂದರೆ ಸಂಪಿಗೆ ಬಣ್ಣ ಅಂತ ಏನು ಹೇಳ್ತಾರೆ ಅದಕ್ಕೆ ಬರುತ್ತೆ. ಅದಾದ ನಂತರ ಇದಾಗಿದೆ ಅಂತ ಅರ್ಥ. ಅದನ್ನು ಅದೇ ಪ್ಲೇಟ್ಗೆ ವರ್ಗಾಯಿಸ್ಕೊಳ್ಳಿ. ಮೆಣಸು ಮೆಣಸನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಮೆಣಸು ಚಿಟಪಟ ಅನ್ನತ್ತೆ, ಸ್ವಲ್ಪ ದಪ್ಪ ಆಗಿ ಚಿಟಪಟ ಅನ್ನತ್ತೆ, ಅಂದರೆ ಗೊತ್ತಾಗುತ್ತೆ ನಿಮಗೆ ಮೆಣಸು ಹಾಕಿರೋದು. ಚೆನ್ನಾಗಿ ಹುರ್ಕೊಳ್ಳಿ, ಕಪ್ಪು ಹುರಿದು ಬಿಡಬೇಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತಲ್ಲ. ಸೊ ದಪ್ಪ ಆದರೆ ಆಯಿತು, ಅದನ್ನು ತೆಗೆದು ಪ್ಲೇಟಿಗೆ ಹಾಕ್ಕೊಳ್ಳಿ. ಈಗ ನಾಲ್ಕು ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀರಾ, ಅದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಳಿ. ಜೀರಿಗೆ ಕೂಡ ಬಣ್ಣ ಬದಲಾಗುತ್ತೆ, ಆದರೆ ಆಗಿದೆ ಅಂತ ಅರ್ಥ.
ಇನ್ನು ಮೆಣಸಿನಕಾಯಿ ಬ್ಯಾಡಗಿ ಜಾಸ್ತಿ ಇರಲಿ, ಗುಂಟೂರು ಕಡಿಮೆ ಇರಲಿ, ಹಾಗೆ ತೊಗೊಳ್ಳಿ. ಖಾರ ನಿಮ್ಮಿಷ್ಟ ಕಣ್ರಿ. ಸೊ ನಾನು ಹೇಳ್ತೀನಿ, ಎಲ್ಲ ನಾರ್ಮಲ್ ಖಾರ ಬೇಕಂದರೆ ಒಂದು ಹದಿನಾರು ಮೆಣಸಿನ್ಕಾಯಿ ಸಾಕು ಅಂತ. ಆದರೆ ಅದಕ್ಕಿಂತ ಹೆಚ್ಚು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ರುಚಿ ನಿಮಗೆ ಬಿಟ್ಟಿದ್ದು. ಸೊ ಇದನ್ನು ಕೂಡ ಡ್ರೈ ಆಗಿ ರೋಸ್ಟ್ ಮಾಡ್ಕೋಬೇಕು, ಅಂದರೆ ಎಣ್ಣೆ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈಗ ಮೆಣಸಿನ್ಕಾಯಿ ಆಗಿದೆ, ಅದನ್ನು ಪ್ಲೇಟಿಗೆ ವರ್ಗಾಯಿಸ್ಕೊಳ್ಳೋಣ. ಇದಾದ ನಂತರ ಎಳ್ಳನ್ನು ಹುರ್ಕೊಳ್ಳೋಣ. ಕರಿ ಎಳ್ಳು ಕರಿ ಎಳ್ಳನ್ನು ನಾವು ಸ್ವಲ್ಪ ಹುರಿದಿಟ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಎಳ್ಳನ್ನು ನಾವು ಈ ಹುರಿದ ಎಳ್ಳನ್ನು ಕುಟಾಣಿಯಲ್ಲಿ ಹಾಕಿ ಪುಡಿ ಮಾಡಿ ಸಪ್ರೇಟಾಗಿ ಇಟ್ಕೋಬೇಕು. ಇನ್ನು ಉಳಿದ ಎಲ್ಲ ಹುರಿದಿದ್ದ ಪದಾರ್ಥ ಏನಿದೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ನಾವು ಚೆನ್ನಾಗಿ ಫೈನ್ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಟೆಕ್ಸ್ಚರ್ ಇರಬೇಕು, ಚೆನ್ನಾಗಿ ಪುಡಿ ಆಗಬೇಕು. ಈ ರೀತಿ ಪುಡಿ ಆಗಿದ್ದನ್ನು ಸಪ್ರೇಟಾಗಿ ಇಟ್ಕೊಳ್ಳೋಣ. ಈಗ ಪೌಡರ್ ಮಾಡಿದ್ದು ಆಯಿತು. ಈಗೇನು ಮಾಡೋಣ ಅಂದರೆ ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಏನು ಬೇಕು, ಎಣ್ಣೆಯನ್ನು ಕಾಯಕ್ಕೆ ಇಡಿ. ಆ ಎಣ್ಣೆಯಲ್ಲಿ ನೀವು ಮೊದಲು ಕಡಲೆ ಬೀಜ ಏನಿರುತ್ತೆ ಅದನ್ನು ನೀವು ಹುರ್ಕೋ ಅದು ಹುರ್ಕೋಬೇಕು ಫಸ್ಟು, ಅದರಲ್ಲಿ ಕರ್ಕೋಬೇಕು. ಕಡಲೆ ಬೀಜ ಕರ್ಕೊಂಡು ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳಿ. ಫಸ್ಟು ಕಡಲೆ ಬೀಜ ಕರ್ಕೊಳ್ಳಿ. ಕಡಲೆ ಬೀಜ ಚೆನ್ನಾಗಿ ಆದ ನಂತರ ಅದನ್ನು ತೆಗೆದು ಒಂದು ಸಪ್ರೇಟ್ ಪ್ಲೇಟ್ನಲ್ಲಿ ಹಾಕಿಟ್ಕೊಳ್ಳಿ. ಇನ್ನು ಇದಕ್ಕೆ ನೀವು ಏನು ಮಾಡ್ತೀರ ಅಂದರೆ, ಈಗ ಇದೇ ಇದಕ್ಕೆ ಒಂದು ಸಾಸಿವೆಯನ್ನು ಹಾಕ್ತೀರ. ಎರಡು ಸ್ಪೂನು ಮೂರು ಸ್ಪೂನು ನಿಮ್ಮ ಇಷ್ಟ ಅದು. ಸೊ ಎರಡರಿಂದ ಮೂರು ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ಸಾಸಿವೆ ಹಾಕಿದ ನಂತರ ಉದ್ದಿನಬೇಳೆ, ಕಡಲೆಬೇಳೆ ಅದನ್ನು ನೀವು ಒಗ್ಗರಣೆಗೆ ಇವಾಗ ಹಾಕಬೇಕಾಗತ್ತೆ. ಸಾಸಿವೆ ಆದ ನಂತರ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ನೀವು ಚಿಕ್ಕ ಚಿಕ್ಕ ಸ್ಪೂನಷ್ಟು ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕಿ, ಉದ್ದಿನಬೇಳೆ ಕಡಲೆಬೇಳೆ ಆದ ನಂತರ ಅದಕ್ಕೆ ನೀವು ಈಗ ಒಂದು ಚಿಕ್ಕ ಚಮಚೆಯಷ್ಟು ನೀವು ಅರಿಶಿಣವನ್ನು ಹಾಕಿ, ಅರಿಶಿಣವನ್ನು ಕೂಡ ಹಾಕಿ ನಂತರದಲ್ಲಿ ಅದೇ ಒಗ್ಗರಣೆಗೆ ನೀವು ಸ್ವಲ್ಪ ಇಂಗನ್ನು ಹಾಕಿ, ಈಗ ಒಂದು ಸ್ವಲ್ಪ ಹಾಕಬೇಕು, ಆಮೇಲೆ ಒಂದು ಸ್ವಲ್ಪ ಹಾಕಬೇಕು. ಇಂಗನ್ನು ಹಾಕಿ ಈಗ ಒಗ್ಗರಣೆ ಆಗಿದೆ, ಸ್ಟವ್ ಆರಿಸಿ.
ಚೆನ್ನಾಗಿ.
ಈ ಆರಿದ ನಂತರ ಸ್ವಲ್ಪ ಕರಿಬೇವನ್ನು ಹಾಕಿ ಅದನ್ನು ಪಕ್ಕಕ್ಕೆಲ್ಲ ಇಟ್ಕೊಳ್ಳಿ, ಬಗ್ಗಿಸ್ಬಿಡಿ ಬೇರೆ ಪಾತ್ರೆಗೆ. ಈಗ ಏನು ಮಾಡ್ತೀರಾ, ಅದೇ ಬಾಣಲೆಗೆ ನೀವು ಹುಣಸೆ ಹಣ್ಣಿನ ರಸವನ್ನು ನೀವು ತಗೊಳ್ತೀರೀಗ. ಈ ಹುಣಸೆ ಹಣ್ಣಿನ ರಸ ಇದೆಯಲ್ಲ, ಎಷ್ಟು ತಗೋಬೇಕು ಅಂತಂದರೆ ನಿಜಕ್ಕೂ ಇದನ್ನು ಸ್ವಲ್ಪ ಜಾಸ್ತಿ ಹುಳಿನೇ ಬೇಕಾಗುತ್ತೆ. ಒಂದು ನಿಂಬೆ ಹಣ್ಣಿನ ಗಾತ್ರಕ್ಕಿಂತ ಸ್ವಲ್ಪ ದೊಡ್ಡದಾಗಿ ತಗೊಂಡು ನೆನೆ ಹಾಕಿಟ್ಕೊಳ್ಳಿ, ರಸ ತಗೊಳ್ಳಿ. ಆದರೆ ಈ ಹುಳಿ ನೋಡ್ಕೋಬೇಕು ನೀವು. ತುಂಬ ಹಳೆ ಹುಣಸೆ ಹಣ್ಣಾದರೆ ಹುಳಿ ಸ್ವಲ್ಪ ಕಡಿಮೆ ಬಳಸಿ, ಹೊಸದಾದರೆ ನಾನು ಹೇಳಿದ್ದಕ್ಕಿಂತ ಜಾಸ್ತಿನೇ ತೊಗೋಬೇಕಾಗತ್ತೆ.
ಧನಿಯಾ ಎಂಟು,
ತೊಗೊಂಡು ಅದನ್ನು ನೀವು ಅಂದಾಜಲ್ಲಿ ನಿಮ್ಗೆ ಗೊತ್ತಾಗುತ್ತಲ್ವ, ಸೊ ಆ ಹುಳಿಯನ್ನು ನೆನೆಸಿಟ್ಕೊಳ್ಳಿ.
ಮೆಣಸಿನ್ಕಾಯಿ ಹದಿನಾರು.
ಈ ಹುಳಿಯನ್ನು ಮೊದಲು ಕುದಿಲಿಕ್ಕೆ ಹಾಕಿ. ಈ ಹುಳಿ ಕುದಿಯುವಾಗಲೇ ನೀವು ಇದಕ್ಕೆ ನೀವು ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲ ಬೆಲ್ಲ ಏನು ಇಟ್ಕೊಂಡಿರ್ತೀರ ಅದನ್ನು ಹಾಕ್ಬಿಡ್ಬೇಕು.
ನಮ್ಮದು ಹಸಿದು.
ಅದ್ರ ಜೊತೆಗೆ ಎಲ್ಲ ಕುದೀತಾ ಇರಬೇಕು. ಚೆನ್ನಾಗಿ ಅದು ಕುದ್ದ ನಂತರ, ಚೆನ್ನಾಗಿ ಕುದ್ದು ನೋಡಿ ಈ ರೀತಿ ಆದ ನಂತರ ಈಗ ಮಾಡ್ಕೊಟ್ರ ನೀವು ಮಾಡ್ಕೊಂಡಿರೋಂಥ ಪೌಡರನ್ನು ಹಾಕಿ, ಎಲ್ಲ ಹಾಕ್ಬಿಡ್ಬೇಡಿ. ಆ ಗೊಜ್ಜು ಎಷ್ಟು ಹಿಡಿಸುತ್ತೋ ಅಷ್ಟು ಪೌಡ್ರ್ ಹಾಕಿ ಸಾಕು, ಪೂರ್ತಿ ಸುರಿದು ಬಿಡಬೇಡಿ. ಅದು ಎಷ್ಟು ಹಿಡಿಸುತ್ತೋ ಅಷ್ಟು ಹಾಕಿ ಚೆನ್ನಾಗಿ ಈಗ ಕಲಿಸ್ಕೊಳ್ತಾ ಹೋಗಿ, ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಹೋಗಿ. ನೀರೇನು ಹಾಕೋ ಅವಶ್ಯಕತೆ ಇಲ್ಲ, ಅದರಲ್ಲಿರುವಂಥ ಎಣ್ಣೆ ಅಂಶ ಮತ್ತು ಗೊಜ್ಜಲ್ಲೇ ಅದು ಆಗಬೇಕು. ಸೊ ಈಗ ಚೆನ್ನಾಗಿ ನೀವು ನೋಡಿ ಬೆರೆಸ್ಕೊಳ್ತಾ ಹೋದರೆ ಬೆರೆಸ್ಕೊಳ್ತಾ ನೋಡಿ, ಬೆರೆಸ್ಕೊಂಡ ನಂತರ ಈಗ ಎಣ್ಣೆ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಎಣ್ಣೆ ಕುಡಿಯತ್ತಿದು. ಎಣ್ಣೆಯನ್ನು ಹಾಕ್ಕೊಂಡು ಚೆನ್ನಾಗಿ ಈಗ ಮತ್ತೊಮ್ಮೆ ಇದು ಮಾಡ್ಕೊಳ್ಳಿ. ಎಲ್ಲ ಪದಾರ್ಥಗಳು ಹುರಿದಿರೋದ್ರಿಂದ ಇದು ಜಾಸ್ತಿ ಕುದಿಬೇಕು ಅಂತ ಏನಿಲ್ಲ, ಆಲ್ರೆಡಿ ಆಗಿದೆ. ಸೊ ಇಷ್ಟಕ್ಕಾದರೆ ಆಯಿತು. ಇದಕ್ಕೆ ನೀವು ಇಂಗನ್ನು ಮತ್ತೆ ಮತ್ತೆ ಇಂಗನ್ನು ಹಾಕ್ಕೊಳ್ಳಿ. ಇಂಗನ್ನು ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಬಾಡಿಸಿ. ಈಗ ಇನ್ನು ಸ್ವಲ್ಪ ಎಣ್ಣೆ ಬೇಕು ಅಂದರೆ ಈಗ ಹಾಕೋಬಹುದು.
Very good Aditya, very good.
ಈಗ ಏನು ಮಾಡ್ತೀರಾ, ಒಗ್ಗರಣೆ ನಾನು ಸಪ್ರೇಟಾಗಿ ತೆಗೆದಿಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಆ ಒಗ್ಗರಣೆ ಕಡಲೆ ಬೀಜದ ಸಮೇತ ಎಲ್ಲ ಒಗ್ಗರಣೆಯನ್ನು ಇದಕ್ಕೆ ಬೆರೆಸಿ ಮತ್ತೊಮ್ಮೆ ಚೆನ್ನಾಗಿ ಕಲಸಿ ಕಲಸಿ ಚೆನ್ನಾಗಿ ಕಲಿಸ್ಬೇಕು ಹೊಂದ್ಕೊಳ್ಳೋ ಥರ.
ನೀನು ಹಿಂಗೆ ಮಾತಾಡೋದು ನಂಗೆ ಬೇಕಿತ್ತು. ಅವಳು ಯಾರೋ ಬಿಬಿಕ್ ತಿಕ್ಕಂತೆ.
ಕಲಸಿದ ನಂತರ ಈಗ ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಎಲ್ಲ ಒಗ್ಗರಣೆಯನ್ನು ಬೆರೆಸ್ಕೊಂಡಿದ್ರಲ್ಲ, ಪುಳಿಯೋಗರೆ ಗೊಜ್ಜು ರೆಡಿಯಾಗಿದೆ ನೋಡಿ. ಆಯಿತು, ಇಷ್ಟೇ ಗೊಜ್ಜು ರೆಡಿ ಆಯಿತು. ಇನ್ನು ನೀವು ಆ ಅನ್ನವನ್ನು ನೀವು ತೊಗೋಬೇಕಾಗತ್ತೆ. ಆಲ್ರೆಡಿ ಮಾಡಿಟ್ಕೊಂಡಿರ್ತೀರಲ್ಲ ಅನ್ನನ, ಉದುದ್ರಾಗ ಅನ್ನ ಮಾಡ್ಕೋಬೇಕು. ಆ ಅನ್ನಕ್ಕೆ ಈ ಗೊಜ್ಜನ್ನು ಹಾಕಿ ನೋಡಿಕೊಂಡು ಕಲಿಸ್ತಾ ಹೋಗಿ. ಸೊ ಉಪ್ಪು ಹುಣಸೆಹಣ್ಣು ಪರ್ಫೆಕ್ಟ್ ಆಗಿದೆಯಾ ಅಂತ ನೋಡಿ. ಅಕಸ್ಮಾತ್ ಉಪ್ಪು ಕಮ್ಮಿ ಇದ್ದರೆ ಸೇರಿಸ್ಕೋಬೋದು, ಹುಳಿ ಕಮ್ಮಿ ಇದ್ದರೆ ಸ್ವಲ್ಪ ಗೊಜ್ಜು ಜಾಸ್ತಿ ಹಾಕೋಬೋದು. ಆದರೆ ಬೇರೆ ಏನೋ ಆಲ್ಟ್ರ್ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರುತ್ತೆ. ಸೊ ಘಮಘಮಿಸುವ ಪುಳಿಯೋಗರೆ ರೆಡಿಯಾಗಿದೆ. ತುಂಬಾ ರುಚಿಯಾಗಿ ಬರುತ್ತೆ. ನೀವು ದೇವಸ್ಥಾನಗಳಲ್ಲಿ ತಿಂದಿರ್ತೀರಲ್ಲ ಆ ರೀತಿ ಇರುತ್ತೆ ಇದು. ಇದೇ ಅಳತೆಗೆ ನೀವು ಹಾಕ್ಕೋಬೇಕು, ಅಳತೆ ಮಾತ್ರ ಮಿಸ್ ಮಾಡಬೇಡಿ. ಅದೇ ಅಳತೆಗೆ ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ ಪುಳಿಯೋಗರೆ. ತಿನ್ನಿ, ಟೇಸ್ಟ್ ಮಾಡಿ. ಟೇಸ್ಟ್ ಮಾಡಿದ ನಂತರ ಹೇಗಿತ್ತು, ಸರಿಯಾಗಿ ಬಂತಾ ಇಲ್ವಾ ಅಂತ ತಿಳಿಸಿ ಹೇಳಿ, ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಪುಳಿಯೋಗರೆ ನಾವು ರೆಡಿ ಮಾಡಿದ್ದೇವೆ. ಇವತ್ತಿನ ಅಡುಗೆಯನ್ನು ಮುಗಿಸ್ತಾ ಇದ್ದೀವಿ. ಇನ್ನು ಕಿವಿ ಮಾತಿನ ಸಮಯ. ಇನ್ನು ಇವತ್ತಿನ ಕಿವಿ ಮಾತು, ಉಪ್ಪು, ಹುಣಸೆ ಹಣ್ಣು ಮತ್ತು ಉಪ್ಪಿನಕಾಯಿ ಇವುಗಳನ್ನು ನಾವು ಸಾಮಾನ್ಯವಾಗಿ ಸ್ಟೀಲ್ ಅಥವಾ ಪ್ಲಾಸ್ಟಿಕ್ ಕಂಟೈನರ್ಗಳಲ್ಲಿ ಇಡ್ತೀವಿ. ಇದಕ್ಕೆ ಬದಲಾಗಿ ಪಿಂಗಾಣಿ ಜಾರ್ಗಳನ್ನು ಬಳಸಿ. ಈ ಪಿಂಗಾಣಿ ಜಾಡಿಗಳೇನಿದೆ ಇವುಗಳಲ್ಲಿ ನೀವು ಇಟ್ಟಾಗ ಇದರಲ್ಲಿ ಸುಲಭವಾಗಿ ಜಿರಳೆ ಅಥವಾ ಇರುವೆ ಅಥವಾ ಸೊಳ್ಳೆಗಳು ಬರೋದಕ್ಕೆ ಸಾಧ್ಯ ಇಲ್ಲ. ನಿಮಗೆ ಸೇಫ್ ಕೂಡ, ಹಾಗೆ ತುಂಬ ದಿನ ಕೆಡದೆ ಪದಾರ್ಥಗಳು ಬಾಳಿಕೆ ಬರೋದು ಸಾಧ್ಯ ಕೂಡ. ಹಾಗಾಗಿ ಹಿಂದಿನವರಂತೆ ನೀವು ಉಪ್ಪು, ಹುಣಸೆಹಣ್ಣು, ಉಪ್ಪಿನಕಾಯಿ ಇವುಗಳನ್ನು ನೀವು ಪಿಂಗಾಣಿ ಜಾರ್ನಲ್ಲಿ ಅಥವಾ ಕಂಟೈನರ್ಗಳಲ್ಲಿ ಹಾಕಿಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮತ್ತಷ್ಟು ಅಡುಗೆ ಕಲಿಬೇಕು ಅಂತಂದರೆ ಮರಿದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ದೇವಿಸ್ ಕಿಚನ್, ಅಡುಗೆ ಕಲಿಯೋರಿಗೆ ಸುಲಭ ಮಾರ್ಗ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ನೋಡ್ತಾ ಇರಿ. ನಮಸ್ಕಾರ.